ಏನು ಪಡಿತರ ವಿತರಕರಿದ್ದೀವಿ, ಅವರ ಇವತ್ತು ಏನು ನಮ್ಮಲ್ಲಿ ರಾಜ್ಯ ಸರ್ಕಾರದಿಂದ ಕೊಡಮಾಡಿದ ಆಹಾರ ಧಾನ್ಯ ಪಡಿತರ ವ್ಯವಸ್ಥೆಯ ಬಗ್ಗೆ ನಾನು ಎರಡು ಮಾತುಗಳು ಹೇಳ್ತೀನಿ. ಈಗ ಈ ಹಿಂದೆ ಸರ್ಕಾರ 5 ಕಿಲೋ ಮತ್ತು ಇನ್ನು 5 ಕಿಲೋ DBT ಅಂತಂತೇಳಿ ಘೋಷಣೆ ಮಾಡಿದ್ದು. ಈಗ ನಮಗೆ ಹೋದ ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳಿಂದ ನಮಗೆ ತಿರ್ಗಾ ಏನು DBTಯನ್ನು ಕ್ಯಾನ್ಸಲ್ ಮಾಡಿ ತಿರ್ಗಾ 5 ಕಿಲೋ ಅಕ್ಕಿಯನ್ನು ನಮ್ಮ 22,000 ನ್ಯಾಯ ಚೀಟಿದಾರರಿಗೆ ಅದನ್ನು ಒದಗಿಸುವ ಮುಖಾಂತರ ಹೆಚ್ಚಿನ ಕಮಿಷನ್ನು ಡಬಲ್ ಆಗಿರೋದ್ರಿಂದ ನಮ್ಗೆ ಈ ಸರ್ಕಾರ, ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದವರು ಪ್ರಹ್ಲಾದ್ ಜೋಶಿ ಸಾಹೇಬರು ಅವರು ಸಹಕಾರ ನೀಡಿದ್ರಿಂದ ನಮ್ಗೆ ಈಗ ಏನು 10 ಕಿಲೋ ಅಕ್ಕಿಯನ್ನು ಕೊಡಲಿಕ್ಕೆ ನಮಗೆ ಭಾಳ ಅನುಕೂಲ ಆಯಿತು ಮತ್ತು ನಮ್ಮವರಿಗೆ ಕಮಿಷನ್ ಕೂಡ ಹೆಚ್ಚಳ ಆಯಿತು.
ಏ ಇರ್ರಯ್ಯ ಒಂದ್ ನಿಮಿಷ.
ಅದರಿಂದ ನಮ್ಮ ಏನು ಪಡಿತರ ಚೀಟಿದಾರರಿಗೆ ಕೂಡ 10 ಕಿಲೋ ಅಕ್ಕಿ ಕೊಟ್ಟಿರೋದ್ರಿಂದ ಎಲ್ಲರಿಗೂ ಆಹಾರ ಧಾನ್ಯ ಅವರಿಗೆ ತಲುಪಿದ ಸಮಗ್ರವಾಗಿ ತಲುಪಿಸಿದ ನಾವು. ಈಗ ಆ ನಿಟ್ಟಿನಲ್ಲಿ ನಾವು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರಕ್ಕೆ ನಾವು ವಂದನೆಗಳನ್ನು ಸಲ್ಲಿಸ್ತಾ ನಮ್ಮ ಕಾರ್ಯಕ್ರಮದ ಎರಡು ಮಾತು.
ಆತ್ಮೀಯ ಪತ್ರಿಕಾ ಮಾಧ್ಯಮದ ಮಿತ್ರರೇ, ಕರ್ನಾಟಕ ರಾಜ್ಯದಲ್ಲಿ 20,470 ಅಂಗಡಿಗಳಿದ್ದು, ಸುಮಾರು ದಿನಗಳಿಂದ ನಾವೆಲ್ಲ ಕೂಡ ಈ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ 5 ಕೆಜಿ ಅಕ್ಕಿ ಮತ್ತು 170 ರೂಪಾಯಿ ಹಣವನ್ನು DBTಯನ್ನು ಮಾಡಿದರು. ಅದರ ಭಾಗವಾಗಿ ನಾವು ಪಡಿತರ ವಿತರಕರ ಕ್ಷೇಮಾಭಿವೃದ್ಧಿ ಸಂಘ ಹಲವಾರು ಬಾರಿ ಸರ್ಕಾರದ ಮಟ್ಟಿಗೆ ಸರ್ಕಾರದ ಉನ್ನತ ಅಧಿಕಾರಿಗಳು ಮತ್ತು ಸಚಿವರು, ಸನ್ಮಾನ್ಯ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿ DBTಯನ್ನು ನಿಲ್ಲಿಸಿ ಇತರೆ ಪದಾರ್ಥಗಳನ್ನು ಕೊಡಿ, ಇಲ್ಲದೆ ಹೋದರೆ 10 ಕೆಜಿ ಅಕ್ಕಿ ಕೊಡಿ ಅಂತ ಹಲವಾರು ಬಾರಿ ಸರ್ಕಾರಕ್ಕೆ ನಾವು ಮನವಿಯನ್ನ ಮಾಡಿದ್ವಿ. ಅದರ ಫಲವಾಗಿ ಈಗ ಕಳೆದ ಫೆಬ್ರವರಿ 18ನೇ ತಾರೀಕು ಸನ್ಮಾನ್ಯ ಮುಖ್ಯಮಂತ್ರಿಯವರ ನೇತೃತ್ವದಲ್ಲಿ ಆಹಾರ ಸಚಿವರು ಹಾಗೂ ಅದಕ್ಕೆ ಸಹಕಾರ ಕೊಟ್ಟಂತಹ ಕೇಂದ್ರ ಆಹಾರ ಸಚಿವರಾದ ಪ್ರಹ್ಲಾದ್ ಜೋಶಿ ಅವರಿಗೆ ನಮ್ಮ ಕ್ಷೇಮಾಭಿವೃದ್ಧಿ ಸಂಘದ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ. ಅದರ ಜೊತೆಗೆ ಈಗ ನಾವು ಹಲವಾರು ವರ್ಷಗಳಿಂದ ನಮ್ಮ ಕಮಿಷನ್ ಅನ್ನ ಕಡಿಮೆ ಇದ್ದ ಸಂದರ್ಭದಲ್ಲಿ ನಾವು ಹೋರಾಟದ ಫಲವಾಗಿ ಮೊದಲು 100 ರೂಪಾಯಿ ಇತ್ತು. ಅದರಿಂದ ಕೇಂದ್ರ ಸರ್ಕಾರ 12 ರೂಪಾಯಿ, ರಾಜ್ಯ ಸರ್ಕಾರ 12 ರೂಪಾಯಿ ಸೇರಿ 2021ರಲ್ಲಿ 124 ರೂಪಾಯಿ ಕಮಿಷನ್ ಅನ್ನ ಮಾಡ್ತು. ಮುಂದುವರೆದ ಭಾಗವಾಗಿ ನಾವು ಮತ್ತೆ ಈ ಬೆಲೆ ಏರಿಕೆಗೆ ಅನುಗುಣವಾಗಿ ನಮಗೆ ಕಮಿಷನ್ ಕಡಿಮೆ ಇದೆ, ನಾವು ಜೀವನ ಮಾಡೋದು ಕಷ್ಟ ಆಗಿದೆ. ಹಾಗಾಗಿ ನಾವು ಕಳೆದ 2023 ಬೆಳಗಾವಿ ಅಧಿವೇಶನದಲ್ಲಿ ಕಮಿಷನ್ ಅನ್ನು ಹೆಚ್ಚಳ ಮಾಡಬೇಕಂತ ಒತ್ತಾಯ ಮಾಡಿದಾಗ ಸನ್ಮಾನ್ಯ ಸಚಿವರು ಮತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳು ಅದಕ್ಕೆ ಒತ್ತು ಕೊಟ್ಟು 2024 ಫೆಬ್ರವರಿ 29ರಂದು ಅರಮನೆ ಮೈದಾನದಲ್ಲಿ ಈ ಆಹಾರ ಏನು ನಗರದ ಸರಬರಾಜು ಇಲಾಖೆಯ ದಶಮಾನೋತ್ಸವ ಕಾರ್ಯಕ್ರಮದಲ್ಲಿ ಅವರು ಸಚಿವರು ಮತ್ತು ಮುಖ್ಯಮಂತ್ರಿಗಳು ಸಮಕ್ಷಮದಲ್ಲಿ 124ರಿಂದ 150 ಕಮಿಷನ್ ಅನ್ನ ಹೆಚ್ಚಳ ಮಾಡಿತು. ಆದ್ರೂ ಕೂಡ ಈಗ ತಮಗೆಲ್ಲ ಗೊತ್ತಿರೋ ವಿಚಾರ, ಬೆಲೆ ಗಗನಕ್ಕೇರ್ತಾ ಇದೆ. ಮತ್ತೊಮ್ಮೆ ಅವರನ್ನ ನಾವು ಕೇಳಿದಾಗ ಅವರು ನಿಮಗೆ ಬೇರೆ ರೀತಿಯಲ್ಲಿ ಅನುಕೂಲ ಮಾಡ್ತೀವಿ ಅಂತ ಹೇಳಿದಾಗ ನಾವು ಈಗ ಮತ್ತೊಮ್ಮೆ ಒಂದು ಬೇಡಿಕೆಯನ್ನ ಇಡ್ತಾ ಇದ್ದೀವಿ. ಈಗ ನಮಗೆ ಕಮಿಷನ್ ಬರಬೇಕು, ಮತ್ತೆ ಅದರ ಜೊತೆಗೆ ಪಡಿತರ ಚೀಟಿದಾರರ ಹಿತರಕ್ಷಣೆಗೋಸ್ಕರ ಕೂಡ ನಾವು ಯೋಚನೆ ಮಾಡಬೇಕಾಗಿದೆ. ಆ ನಿಟ್ಟಿನಲ್ಲಿ ನಾವು ಹಲವಾರು ಬೇಡಿಕೆಗಳನ್ನ ನಿಮ್ಮ ಮುಖಾಂತರ ಸರ್ಕಾರಕ್ಕೆ ತರೋದಕ್ಕೆ ತಿಳಿಯಪಡಿಸ್ತಾ ಇದ್ದೀವಿ.